ಇದು NIA ಕೊಡಬೇಕಾಗ್ತದೆ. ಯಾಕಂತಂದರೆ ಇದರಲ್ಲಿ ಧರ್ಮಸ್ಥಳದಲ್ಲಿ ಕೆಲವೊಂದು ಇತ್ತ ದೊಡ್ಡ ದೊಡ್ಡ ಶಕ್ತಿಗಳು ಕೆಲಸ ಮಾಡಿ ಇದು ಭಾಳ ಪ್ಲ್ಯಾನಿಂಗ್ ಮೇಲೆ ಮಾಡಿದ್ದಾರೆ. ಇವರು ಒಂದೆರಡು ಸಲ ಪ್ಲ್ಯಾನಿಂಗ್ ಅಲ್ಲ, ಇದು ಭಾಳ ಪ್ಲ್ಯಾನಿಂಗ್ ಮಾಡಿ ವ್ಯವಸ್ಥಿತವಾಗಿ ಇಲ್ಲಿ ಜಾತಿ ಧರ್ಮಗಳಿಗೆ ಯಾವ ಥರ ಬೆಂಕಿ ಹಚ್ಬೇಕಂತಂದು ಬರೀ ಒಂದು ಕೋಮಿನ ಜನರನ್ನು ಉಪಯೋಗಿಸ್ಕೊಂಡಿಲ್ಲ. ಇದರಲ್ಲಿ ಎಲ್ಲ ಕೋಮಿನ ಜನರನ್ನು ಉಪಯೋಗಿಸ್ಕೊಂಡು ಭಾಳ ಪ್ಲ್ಯಾನ್ ಮೇಲೆ ಮಾಡಿದ್ದಾರೆ. ಹಂಗಾಗಿ NIA ತನಿಖೆ ಆಯ್ತಂತಂದರೆ ಎಲ್ಲ ಸತ್ಯಾಂಶಗಳು ಬಯಲಿಗೆ ಬರ್ತವೆ. ಯಾಕಂತಂದರೆ ಬರೀ ಕರ್ನಾಟಕ ಅಂತಲ್ಲ, ಕೇರಳದೂ ಭಾಳ ಕೈವಾಡ ಇದೆ ಇದರಲ್ಲಿ.
ಸರ್, ವಿದೇಶಿಯಿಂದ ಕೂಡ ಫಂಡ್ ಬಂದಿದೆ.
ವಿದೇಶದಿಂದ ಫಂಡ್ ಬಂದು ಸಾಕಷ್ಟು ವಿದೇಶದಿಂದ ಫಂಡ್ ಬಂದಿದೆ. ಪ್ಲ್ಯಾನಿಂಗ್ ಪ್ರಕಾರ ನಾಳೆ ಏನೇನು ಮಾಡ್ಬೋದು ಅಂದರೆ ಒಬ್ಬ ಮನುಷ್ಯ ಯಾವ ಥರ ಹೇಳಿಕೆ ಕೊಡ್ಬೋದು, ಅವ ಮತ್ತೆ ಚೇಂಜ್ ಆದರೆ ಏನು ಮಾಡ್ಬೋದು, ಅವ ಓಡೋದ್ರೆ ಏನು ಮಾಡ್ಬೋದು, ಅವ್ನು ಅರೆಸ್ಟ್ ಆದರೆ ಏನು ಮಾಡುವ ಅಂತ ಅಡ್ವಾನ್ಸ್ ವೀಡಿಯೋಗಳು ಮಾಡ್ಕೊಂತ ಇಟ್ಕೊಂಡಾರೆ. ಅಂದರೆ ಇದು ಎಷ್ಟು ಪ್ಲ್ಯಾನಿಂಗ್ ಇರ್ಬೋದು ಅಂತ ಲೆಕ್ಕ ಹಾಕ್ಯಾರ. ಆದ್ದರಿಂದ ಕೋಮು ಗಲಭೆ ಸೃಷ್ಟಿ ಮಾಡಿ ಆ ಭಾಗದಲ್ಲಿ, ಯಾಕಂದ್ರೆ ಅಲ್ಲಿ ಭಾಳ ಸೂಕ್ಷ್ಮ ಪ್ರದೇಶ ಇದು ಕೋಮು ವಿಷಯದಲ್ಲಿ. ಅದನ್ನು ಯಾವ ಥರನಾರ ಮಾಡು, ಫಸ್ಟ್ ಬೇರೆ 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 ಥರ ಮಾಡಿದರು. ಈ ಧರ್ಮಸ್ಥಳ ಮಂಜುನಾಥ್ ಅವರಿಗೆ ದೇವರಿಗೆ ಬೆನ್ನತ್ತಂತ ಕೆಲಸ ಮಾಡಿದ್ದಾರೆ. ಅವ್ರು ಯಾರಿಗೂ ಒಳ್ಳೇದಾಗ NIA ತನಿಖೆ ಆಯ್ತಂದ್ರೆ ಎಲ್ಲ ಹೊರಗೆ ಬರ್ತದೆ. ಈಗ ನೋಡಿ, SIT ತನಿಖೆ ಆದಮೇಲೆ ಭಾಳಷ್ಟು ಹೊರಗೆ ಬಂತು. ಈಗ ಅದೇ ಥರ NIA ತನಿಖೆ ಆದರೆ ಭಾಳಷ್ಟು ಇನ್ನೂ ಹೊರಗೆ ಬರ್ತವೆ. SIT ಅವ್ರಿಗೆ ಬರೀ ಕರ್ನಾಟಕದಲ್ಲಿ ಅಷ್ಟೇ ಕೆಲಸ ಮಾಡೋಸ್ತ ಒಂದು ಇದೆ. ಅವ್ರು ಕೇಳೋಕೆ ಹೋಗ್ಬೇಕಾದ್ರೆ ಕಷ್ಟ ಆಗ್ತದೆ. ಇವತ್ತು ಕೇಳೋದು ಕೆಲವೊಂದು ಪ್ರಭಾವಿ ರಾಜಕಾರಣಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ ಮತ್ತು ಔಟ್ ಆಫ್ನಿಂದ ಸಾಕಷ್ಟು ದುಡ್ಡು ಬಂದಿದೆ. ಅದೆಲ್ಲ ಆಗ್ಬೇಕಾದ್ರೆ NIA ED entry ಆಗಲೇಬೇಕು. ಆದಾಗ ಸಿದ್ದರಾಮಯ್ಯ ಅವರು ಬಾಯಿ ಹರ್ಕೊಂಡಂಗೆ ಆಗಲ್ಲ ರೀ. ಹೊರಗಿನ ದೇಶಗಳಲ್ಲಿ ಎಲ್ಲ ಹಿಂದೂಗಳ್ನು ಫಂಡ್ ಕೊಡೋಂಥ ಪದ್ಧತಿನ ಕಲೀಲಿ, ಅದನ್ನು ಸ್ವಾಗತ ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಯಾವ ಥರ ಈ ಥರ ಕಾಂಟ್ರವರ್ಸಿ ಕೊಟ್ಟುಬಿಟ್ರೆ ಅಲ್ಲೇ ಮಾತಾಡ್ಕೊಂತ ಇರಲಿ ಅಂತೇಳಿ. ನೀವು ಈ ದಸರಾ ಉತ್ಸವದ ಉದ್ಘಾಟಕರನ್ನ ಅವ್ರನ್ನ ಯಾಕೆ ಮಾಡಿದ್ದಾರೆ ಹೇಳ್ರಿ? ಭಾನು ಮುಸ್ತಕ ಎದಕ್ಕೆ ಮಾಡಿದ್ದಾರೆ ಹೇಳ್ರಿ? ಈ ಧರ್ಮಸ್ಥಳದ ಇಶ್ಯೂ ಸ್ವಲ್ಪ ತಿಳಿ ಆಗಲಿ, ಅದಕ್ಕಿಂತ ದೊಡ್ಡ ಕಾಂಟ್ರವರ್ಸಿ ಆಯ್ತಂದ್ರೆ ಅದ್ರ ಬಗ್ಗೆ ಜನರು ಮರೀಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ದಸರಾದ ಉದ್ಘಾಟನೆದು ಈ ಥರ ಕ್ರಿಯೇಟ್ ಮಾಡಿದ್ದಾರೆ.
ಮೈಂಡ್ ಡೈವರ್ಟ್ ಮಾಡೋದು,
ಮೈಂಡ್ ಡೈವರ್ಟ್ ಮಾಡಬೇಕು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕಾಂಟ್ರವರ್ಸಿ ಆಯ್ತಂತಂದ್ರೆ ಇದಾಗಬೇಕು. ಈ ಥರ ಮೈಂಡ್ ಡೈವರ್ಟ್ ಮಾಡಬೇಕು. ಈಗ ಕೆಲವೊಂದು ಜನರಿಗೆ ಕೆಲವೊಂದು ಗೊತ್ತಾಗ್ಬಿಟ್ಟದಲ್ರಿ, ನನ್ನ ಅವಧಿ ಇಷ್ಟು, ಇದು ದಾಟಕ್ಕೆ ನನ್ದು ಆಗಲ್ಲ ಅಂತ ಕೆಲವು ಜನ ಗೊತ್ತಾದಕ್ಕೆ ಹೆಂಗಾರ ಮಾಡಿ ಇದು ದಾಟೋರಿಗೆ ಕಾಂಟ್ರವರ್ಸಿ ಮಾಡ್ಕೊಂತ ಹೋಗೋದು ಮಾಡ್ಬೇಕಂತ ಕಾಂಟ್ರವರ್ಸಿ ಮಾಡ್ಕೊಂತ ಹೊರಟಿದ್ದಾರೆ. ಅದ್ರಾಗ ಧರ್ಮಸ್ಥಳ ಮಂಜುನಾಥ್ ಅವ್ರ ಮೇಲೆ ಅಂತರೂ ದೇವ್ರ ಮೇಲೆ ಭಾಳ, ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಭಾಳ ಅಂದ್ರೆ ಭಾಳ ಅಪಪ್ರಚಾರ ಮಾಡಿದರು. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ಅವ್ರ ಪರಿಸ್ಥಿತಿ? ಈ ಕೆಲವೊಂದು ಕಾಂಗ್ರೆಸ್ ಕ್ಷೇತ್ರದಲ್ಲೇ ಇಲ್ಲ ಅಂತ ಹೋಗ್ಬೇಕಂತೇಳಿ ಹೋಗ್ತಿದ್ದಾರೆ.
ತನ್ವೀರ್ ಶೆಟ್.
ಅಲ್ಲ, ಈಗ ತನ್ವೀರ್ ಸೇಠ್ ಅವ್ರು ಕೆಲವೊಂದು ಇದ್ದಾರೆ, ಅವರು ಒಂದು ಜಾತಿ ಸೀಮಿತ ಆಗಿಲ್ಲ ಅವರು ಎಲ್ಲ ಜಾತಿ ಧರ್ಮಕ್ಕೂ ಅವ್ರು ಅಷ್ಟೇ ಗೌರವ ಕೊಡ್ತಾರೆ, ಎಲ್ಲ ಕಡೆ ಹೋಗಿ. ನಾನು ನಿಮಗೆ ಹೇಳಿದೆ, ನಾನು ಫಸ್ಟು ಮಾತಾಡೋಂಥ ಸಂದರ್ಭದಲ್ಲಿ ಕೆಲವೊಂದು ಜನರನ್ನು ಉಪಯೋಗಿಸ್ಕೊಂಡು ಕೆಲವೊಂದು ಕೋಮಿನವ್ರನ್ನ ಅಂತ ಹೇಳಿದೆ. ಒಂದೇ ಕೋಮಿನವ್ರನ್ನಲ್ಲ, ಎಲ್ಲ ಕೋಮಿನವ್ರನ್ನ ಉಪಯೋಗಿಸ್ಕೊಂಡು ಇವತ್ತಿದು ಮಾಡಿದ್ದಾರೆ.
ಎಲ್ಲ
ಅವರೆಲ್ಲ BJPಯಲ್ಲೇ ಮೊದಲು ಅಧಿಕಾರದಲ್ಲಿ ಇದ್ದ ಕೆಲವೊಂದು ಜನ ಅಧಿಕಾರ ಅನುಭವಿಸಿದವರು ಅವರು ಎಲ್ಲರೂ ಇದ್ದಾರೆ, ಇಲ್ಲಂತ ನಾನು ಹೇಳ್ತಲ್ಲ. ಬಟ್ ಅವರಿಂದ ಅಂಥವ್ರನ್ನ ಉಪಯೋಗಿಸ್ಕೊಂಡು ಅವ್ರಿಗೇನು ಫೀಲ್ಡ್ ಮಾಡೋಕೆ ಮಾಡಿ ಅವರಿಂದ ಈ ಥರ ಎಲ್ಲ ಸ್ಟೇಟ್ಮೆಂಟ್ಸ್ ಕೊಡೋಂಥ ಒಂದು ಕೆಲಸವನ್ನು ಮಾಡಾಕತ್ತಿದ್ದಾರೆ.
ಅದು ಯಾರು ಮಾಡ್ತಿದಾರಪ್ಪ?
ಅದಕ್ಕೆ ಹೇಳ್ತೀನಲ್ರಿ, ಇದಕ್ಕೆ ದೊಡ್ಡ ಶಕ್ತಿನೇ ಇದೆ, ಇವೆಲ್ಲವನ್ನೂ ಬಯಲಿಗೆ ಬರಬೇಕು.
ದೊಡ್ಡ
ನಾನು ಹೇಳೋದು ಇಷ್ಟೇ ರೀ, BJP ನಾಯಕ ಆಗಲಿ, ಕಾಂಗ್ರೆಸ್ ನಾಯಕ ಆಗಲಿ, JDS ನಾಯಕ ಆಗಲಿ, ಯಾರು ತಪ್ಪು ಮಾಡಿದಾರೆ ಅವರಿಗೆ ಶಿಕ್ಷೆ ಆಗೇ ಆಗ್ತದೆ. ಅಂಥವೆಲ್ಲ ಬಯಲಿಗೆ ಬರ್ಬೇಕಾದ್ರೆ NIA ತನಿಖೆ ಆದಾಗ ಮಾತ್ರ ಬಯಲಿಗೆ ಬರುತ್ತೆ, ಇಲ್ಲ ಅಂತಂದ್ರೆ ಸುಮ್ಮನೆ ಬಯಲಿಗೆ ಬರೋಂಥ ಕೆಲಸನೂ ಆಗಂಗಿಲ್ಲ.
ಒಂದೇ ನಿಂತೆ ಸತ್ಯ ಬಯಲಿಗೆ ಬರ್ತದೆ.
ಅಂದ್ರೆ ಸತ್ಯ ನಿಮಗೆ ಬಯಲಿಗೆ ಬರ್ಬೇಕಲ್ರಿ. ಇವತ್ತು ನಾವೆಲ್ಲರೂ ನಾವೇ ಧೈರ್ಯದಿಂದ ಹೇಳ್ತೀವಿ, ಹೆಗ್ಡೆ ಸರ್ ಪರ ಇದ್ದೀವಿ ನಾವು, ಧರ್ಮ ಮಂಜುನಾಥ್. ನಾನು ಒಂದು ಎಲ್ಲರಿಗೂ ಸ್ಪಷ್ಟೀಕರಣ ಕೊಡೋಕ್ಕೆ ಇದು ಮಾಡ್ತೇನೆ. ಧರ್ಮಸ್ಥಳ ಮಂಜುನಾಥ್ ದೇವರಿಗೆ, ಹೆಗ್ಡೆಯವರಿಗೆ, ಹೆಗ್ಡೆ ಗುರುಗಳಿಗೆ ನಮ್ಮ ಅವಶ್ಯಕತೆ ಇಲ್ಲ, ಆ ದೇವ್ರ ಅವಶ್ಯಕತೆ ನಮಗಿದೆ. ಇವತ್ತು ಯಾಕೆ ಎಲ್ಲರೂ ಹೆಮ್ಮೆಯಿಂದ ಮಾತಾಡ್ತೀವಿ ಅಂತ ಹೇಳ್ರಿ? ಏನು ಎಲ್ಲ ಏನು ತೋಡಿದ್ರು ಇಡೀ ಧರ್ಮಸ್ಥಳ ಏನೂ ಸಿಗ್ಲಾರ್ದಕ್ಕೆ ಇವತ್ತೆಲ್ಲರೂ ನಾವು ಪರದೇವಿ ಅಂತ ಮಾತಾಡ್ತೀವಿ.
ಅದೇ ಒಂದು ಎರಡು ಶವಗಳು ಸಿಕ್ಕರೆ ಯಾರು ಮಾತಾಡ್ತಾರೆ
ಹಾಂ, ಅವಾಗ ಯಾರು ಮಾತಾಡ್ತಿದ್ದಿಲ್ಲ. ಬಟ್ ಅವಾಗ ಅಲ್ಲಿ ಧರ್ಮದರ್ಶಿಗಳು ಒಂದೇ ಮಾತು ಹೇಳಿದ್ರು, ಆಗಲಿ ತನಿಖೆ ಅದನ್ನು ಸ್ವಾಗತ ಮಾಡ್ತೀನಿ, ಸತ್ಯಾಂಶ ಬಯಲಿಗೆ ಬರಲಿ ಅಂತ ಹೇಳಿದ್ರು. ಇವತ್ತೆಲ್ಲರೂ ಬಯಲಿಗೆ ಬಂದಕ್ಕೆ ಇವತ್ತೆಲ್ಲರೂ ಇಷ್ಟು ಧೈರ್ಯದಿಂದ ಮಾತಾಡ್ತಿದ್ದೇವೆ. ಯಾಕೆ ಅವ್ರು ಅವಾಗ ಆ ಮಾತು ಹೇಳಿದ್ರಪ್ಪ ಅಂತಂದರೆ ಅವ್ರಿಗೆ ಗೊತ್ತಿದೆ, ಅವ್ರೇನು ತಪ್ಪು ಮಾಡಿಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಗೊತ್ತಿದ್ದಕ್ಕೆ ಅಷ್ಟು ಧೈರ್ಯದಿಂದ ಬರ್ರಿ ತನಿಖೆ ಮಾಡ್ರಿಲ್ಲ ಅಂತಂದ್ರೆ ಅವಾಗೆ ಅವ್ರು ಯಾರ್ಯಾರ ಒಂದು ಹಿಂಟ್ ಕೊಟ್ಟಿದ್ರು, ಇಲ್ಲ ಅವಾಗೆ ನೀವು ಸ್ಟ್ರೈಕ್ ಮಾಡಂತಂದ್ರೆ ಎಷ್ಟೋ ಜನ ಮಾಡ್ತಾರೆ. ಈಗ ಜನ ಎಲ್ಲ ರೊಚ್ಚಿಗೆದ್ದು ನಮ್ಮ ಗುರುಗಳಿಗೆ ಈ ಥರ ಮಾಡ್ತಾರೆ, ನಮ್ಮ ದೇವ್ರಿಗೆ ಈ ಥರ ಮಾಡ್ತಾರಂತ ರೊಚ್ಚಿಗೆದ್ದಗೋಸ್ಕರ ಈ ಪರಿಸ್ಥಿತಿ ಬಂದು ಅದನ್ನು ಮುಚ್ಚಕ್ಕೆ ಇಲ್ಲಿ ಭಾನುಪ್ರಸಾದ್ ಅಮ್ಮನ್ನ ತಂದು ಅಲ್ಲಿ ಉದ್ಘಾಟನಾ ಸ್ಥಾನ ಕುಂದ್ರಿಸಿ ಇದನ್ನು ಸ್ವಲ್ಪ ಡೈವರ್ಷನ್ ಆಗಲಿ ಅಂತಾರೆ. ಅದಾಗಲಿಲ್ಲ ಅಂದ್ರೆ ನಾಳೆ ಇನ್ನೊಂದು ತರ್ತಾರೆ.
ಸರ್ ಈಗ.